ಮಿತ್ರರೇ ನಮಸ್ಕಾರ. ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇದೆಯಾ? ಶೇಖ್ ಹಸೀನಾ ಹೋದ ಮೇಲೆ ಅಲ್ಲಿ ಶಾಂತಿ ಸಿಗುತ್ತೆ ಅಂತ ಅನ್ಕೊಂಡವರಿಗೆ ಈಗ ದೊಡ್ಡ ಶಾಕ್ ಕಾದಿದೆ. ಒಂದೆಡೆ ಸೇನಾ ಮುಖ್ಯಸ್ಥ ವಕಾರುಜ್ಜಮಾನ್ ಭಾರತದ ಜೊತೆ ರಹಸ್ಯ ಮಾತುಕತೆ ನಡೆಸ್ತಾ ಇದ್ರೆ, ಇನ್ನೊಂದು ಕಡೆ ಯೂನಸ್ ಸರ್ಕಾರ ಪತನವಾಗುವ ಎಲ್ಲಾ ಲಕ್ಷಣಗಳು ಕೂಡ ಅಲ್ಲಿ ಕಾಣ್ತಾ ಇದೆ. ಅಷ್ಟಕ್ಕೂ ಬಾಂಗ್ಲಾದಲ್ಲಿ ಈಗ ಆಗ್ತಿರೋದಾದ್ರೂ ಏನು ಅನ್ನುವಂಥದ್ದನ್ನ ನೋಡೋಣ ಬನ್ನಿ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಅನ್ನ ಒತ್ತೋದನ್ನು ಮರಿಬೇಡಿ. ಮಿತ್ರರೇ, ಬಾಂಗ್ಲಾದೇಶದಲ್ಲಿ ರಾಜಕೀಯ ಅಸ್ಥಿರತೆ ಮತ್ತು ಚುನಾವಣೆಯ ಗೊಂದಲದ ಮಧ್ಯೆ ಬಾಂಗ್ಲಾದೇಶ ನುಚ್ಚು ನೂರಾಗ್ತಾ ಇದೆ. ಅಲ್ಲಿನ ಶಾಂತಿ ಹೇಳ ಕೇಳದಲೇ ಬಾಂಗ್ಲಾದಿಂದ ಬಿಟ್ಟು ಹೊರಡ್ತಾ ಇದೆ. ಹಸೀನಾ ಅವರನ್ನ ಕೆಳಗಿಳಿಸಿದ ಮೇಲೆ ಅಧಿಕಾರಕ್ಕೆ ಬಂದಿರತಕ್ಕಂತಹ ಮಹಮ್ಮದ್ ಯೂನಸ್ ಅವರಿಗೆ ದೇಶವನ್ನ ನಿಭಾಯಿಸೋದು ಬಹಳ ಕಷ್ಟನೇ ಆಗ್ತಾ ಇದೆ. ಈತ ಒಬ್ಬ ಭಾರತ ವಿರೋಧಿ ವ್ಯಕ್ತಿ. ದೇಶದಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ. ದೊಡ್ಡ ಕಂಪನಿಗಳು ಬಾಂಗ್ಲಾದಿಂದ ಹೊರಗಡೆ ಹೋಗ್ತಾ ಇದೆ. ಮೊನ್ನೆ ಮೊನ್ನೆ ವಿದ್ಯಾರ್ಥಿ ನಾಯಕ ಉಸ್ಮಾನ್ ಹಾದಿ ಅನ್ನುವಂಥವ್ರನ್ನ ಕೊಲೆ ಮಾಡಿದ್ದಾರೆ. ಇದರಿಂದ ಪರಿಸ್ಥಿತಿ ಮತ್ತಷ್ಟು ಹದಗೆಡ್ತಾ ಇದೆ. ಚುನಾವಣೆ ನಡೆಸೋದಿಕ್ಕೆ ಯೂನಸ್ ಹಿಂದೇಟ್ ಹಾಕ್ತಾ ಇದ್ದಾರೆ. ಇದು ಸೇನೆಯ ಕೆಂಗಣ್ಣಿಗೆ ಗುರಿಯಾಗ್ತಾ ಇದೆ. ಹಾಗಾದ್ರೆ ಸೇನಾ ನಾಯಕನಾಗಿರ್ತಕ್ಕಂಥ ವಕಾರುಜ್ಜಮಾನ್ ಅವರಿಂದ ಸೇನಾ ದಂಗೆಯ ಮುನ್ಸೂಚನೆ ಏನಾದರೂ ಇದೆಯಾ ಅನ್ನುವಂಥದ್ದನ್ನ ನೋಡೋಣ, ಮುಂದೆ ಬನ್ನಿ. ಮಿತ್ರರೇ, ಬಾಂಗ್ಲಾದೇಶದ ಸೇನಾ ಮುಖ್ಯಸ್ಥ ವಕಾರುಜ್ಜಮಾನ್ ಮತ್ತು ಯೂನಸ್ ನಡುವೆ ಶೀತಲ ಸಮರ ನಡೀತಾ ಇದೆ. ವಕಾರುಜ್ಜಮಾನ್ ಅವರು ಶೀಘ್ರ ಚುನಾವಣೆ ನಡೆಸಿ ಅನ್ನುವಂಥ ಗಡುವನ್ನ ನೀಡಿದ್ದಾರೆ. ಆದ್ರೆ ಯೂನಸ್ ಅವರು ಸೇನೆಯನ್ನ ಒಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಸ್ಪಷ್ಟವಾದ ಮಾಹಿತಿ ವಕಾರುಜ್ಜಮಾನ್ ಅವರಿಗೆ ಸಿಕ್ಕಿದೆ. ಹಾಗಾಗಿ ಸೇನೆ ಎಲ್ಲಾ ಅಧಿಕಾರಗಳನ್ನ ತನ್ನ ಕೈಗೆ ತೆಗೆದುಕೊಳ್ಬೇಕು ಅನ್ನುವಂಥ ಎಲ್ಲಾ ಸಾಧ್ಯತೆಗಳನ್ನು ಕೂಡ ಅವರು ಈಗ ಮಾಡ್ಕೊಂಡಿದ್ದಾರೆ. ಈಗ ಇದೆಲ್ಲದರ ಮಧ್ಯೆ ಭಾರತದ ನಿಲುವುಗಳೇನು ಮತ್ತು ಗಡಿ ಭದ್ರತೆಯ ಕುರಿತು ಭಾರತ ಏನು ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಇಲ್ಲಿ ನೋಡ್ಬೇಕಾಗಿರ್ತಕ್ಕಂಥ ವಿಚಾರ. ಮಿತ್ರರೇ, ಇದೆಲ್ಲದರ ನಡುವೆ ನಮ್ಮ ಪಕ್ಕದ ದೇಶವಾಗಿರ್ತಕ್ಕಂತಹ ಬಾಂಗ್ಲಾದೇಶದಲ್ಲಿ ನಡೀತಾ ಇರ್ತಕ್ಕಂಥ ಈ ರಾಜಕೀಯ ಅಸ್ಥಿರತೆ ಭಾರತದ ಮೇಲೆ ಎಫೆಕ್ಟ್ ಆಗುವಂಥದ್ದು ಖಂಡಿತ ಇದೆ. ಹಾಗಾಗಿ ಭಾರತ ಈಗ ಸುಮ್ಮನೆ ಅಂತೂ ಕೂತಿಲ್ಲ. ಗಡಿಯಲ್ಲಿ ಅಕ್ರಮವಾಗಿ ನುಸುಳುತ್ತಾ ಇರತಕ್ಕಂತಹ ನುಸುಳುಕೋರರನ್ನ ನಮ್ಮ BSF ಯೋಧರು ಗುಂಡಿಕ್ಕಿ ಹೊಡೆದು ಉರುಳಿಸಿದ್ದಾರೆ. ಇದು ಬಾಂಗ್ಲಾಕ್ಕೆ ನೀಡಿದಂತಹ ಸ್ಪಷ್ಟವಾದ ನೇರ ಎಚ್ಚರಿಕೆಯಾಗಿದೆ. ಅಷ್ಟೇ ಅಲ್ಲ, ಭಾರತ ತನ್ನ ಈಶಾನ್ಯ ರಾಜ್ಯಗಳಲ್ಲಿ ರಫೇಲ್ ಯುದ್ಧ ವಿಮಾನಗಳನ್ನ ನಿಯೋಜನೆ ಮಾಡಿದೆ ಮತ್ತು ಹೊಸ ಸೇನಾ ನೆಲೆಯನ್ನ ಸ್ಥಾಪನೆ ಮಾಡಿಕೊಂಡಿದೆ. ಇದೆಲ್ಲದರ ನಡುವೆ ಭಾರತ ಅಂತೂ ಈ ಎಲ್ಲ ಪರಿಸ್ಥಿತಿಯನ್ನ ಸ್ಪಷ್ಟವಾಗಿ ನಿಭಾಯಿಸೋದಕ್ಕೆ ಸಿದ್ಧವಾಗಿ ನಿಂತಿದೆ.
ಮಿತ್ರರೇ, ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರಾಗಿರ್ತಕ್ಕಂತಹ ಕೆಲವು ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಿರುವಂಥದ್ದು ಇವತ್ತು ನಿನ್ನೆಯದಲ್ಲ. ಅಲ್ಲಿ ಬಹಳಷ್ಟು ವರ್ಷಗಳಿಂದ ಹಿಂದೂಗಳ ಮೇಲೆ ಬಹಳ ದೊಡ್ಡ ಮಟ್ಟದ ದೌರ್ಜನ್ಯ ನಡೀತಾ ಇದೆ ಅನ್ನುವಂಥದ್ದನ್ನ ನೀವು ಈಗಾಗಲೇ ನೋಡಿರ್ತೀರ. ಹಾಗಾದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಹಿಂದೂಗಳ ಪಾಡೇನು ಅನ್ನುವಂಥದ್ದನ್ನ ನೋಡೋಣ, ಮುಂದೆ ಬನ್ನಿ. ಗೆಳೆಯರೆ, ಬಾಂಗ್ಲಾದಲ್ಲಿ ಹಿಂದೂಗಳು ಮತ್ತು ಇತರ ಅಲ್ಪಸಂಖ್ಯಾತರ ಸ್ಥಿತಿ ಬಹಳ ಕಷ್ಟಕರವಾಗಿದೆ. ಮೊನ್ನೆ ದೀಪಕ್ ಚಂದ್ರದಾಸ್ ಎಂಬಂತಹ ಸಾಮಾನ್ಯ ಕಾರ್ಮಿಕನನ್ನ ಅತ್ಯಂತ ಕ್ರೂರವಾಗಿ ಹತ್ಯೆ ಮಾಡಿರ್ತಕ್ಕಂತಹ ಘಟನೆ ಅಲ್ಲಿನ ಮತಾಂಧತೆಯ ಪರಮಾವಧಿಯನ್ನ ತೋರಿಸ್ತಾ ಇದೆ. ಮಾನವೀಯತೆ ಅನ್ನೋದು ಅಲ್ಲಿ ಮರೆಯಾಗಿದೆ. ಸೊ ಇದೆಲ್ಲದರ ನಡುವೆ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಪರಿಸ್ಥಿತಿ ಬಹಳ ದಯನೀಯವಾಗಿ ಇದೆ. ಇದರ ಜೊತೆಗೆ ಅಲ್ಲಿ ಸೇನಾ ನಾಯಕ ಮತ್ತು ಸರ್ಕಾರದ ನಾಯಕರ ನಡುವೆ ನಡೀತಾ ಇರತಕ್ಕಂತಹ ರಾಜಕೀಯ ಅಸ್ಥಿರತೆ ಇಡೀ ಬಾಂಗ್ಲಾದಲ್ಲಿ ಶಾಂತಿ ಕದಡಿ ಹೋಗ್ತಾ ಇದೆ. ಹಾಗಾದ್ರೆ ಈ ಪರಿಸ್ಥಿತಿಯನ್ನ ಬಾಂಗ್ಲಾ ಯಾವ ರೀತಿ ನಿಭಾಯಿಸುತ್ತೆ ಅನ್ನುವಂಥದ್ದನ್ನ ಮುಂದೆ ಕಾದು ನೋಡಬೇಕಾಗಿದೆ. ಮಿತ್ರರೇ, ಒಟ್ನಲ್ಲಿ ಬಾಂಗ್ಲಾದೇಶ ಮತ್ತೊಂದು ದೊಡ್ಡ ಕ್ರಾಂತಿಯ ಹೊಸಿರಿನಲ್ಲಿ ಕಾದು ಕುಳಿತಾ ಇದೆ. ಹೇಗೆ ಅಂತ ಹೇಳಿದ್ರೆ, ಮೊನ್ನೆ ನಡೆದಿರತಕ್ಕಂತಹ ನೇಪಾಳ ಕ್ರಾಂತಿಯ ಥರ ಭಾರತ ತನ್ನ ಭದ್ರತೆಯ ದೃಷ್ಟಿಯಿಂದ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ಸಿದ್ಧವಾಗಿ ನಿಂತಿದೆ. ಮುಂದೆ ಏನಾಗತ್ತೆ ಅನ್ನುವಂಥದ್ದನ್ನ ನಾವು ಕಾದು ನೋಡಬೇಕಾಗಿದೆ. ಈ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.